ಮದುವೆ, ಮುಂಜಿ, ನಾಮಕರಣ, ಗೃಹ ಪ್ರವೇಶ, ಆಸ್ತಿ ಖರೀದಿ ಮತ್ತು ನೂತನ ಅಂಗಡಿ ಮಳಿಗೆಯ ಆರಂಭ ಇವೆಲ್ಲವಕ್ಕೂ ಕೂಡ ಅಶುಭ ಅಂತಲೇ ಭಾವಿಸುವಂತಹ ಈ ಆಷಾಢ ಮಾಸದಲ್ಲಿ ಗ್ರಾಮ ದೇವತೆಯ ಹಬ್ಬವನ್ನು, ಮಾರಮ್ಮನ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುವಂಥದ್ದು ನಮ್ಮ ಜನಪದೀಯರ ರೂಢಿಯಾಗಿದೆ. ಮಾರಮ್ಮ, ದಂಡಿನ ಮಾರಮ್ಮ, ಬಿಸಿಲು ಮಾರಮ್ಮ, ಏಳ್ಮಂದಮ್ಮ, ಮಣ್ಣಮ್ಮ, ಉಡುಸ್ಲಮ್ಮ, ಕರಿಯಮ್ಮ, ಕಾಟೇರಮ್ಮ, ಕೊಲ್ಲಾಪುರದಮ್ಮ, ಮುತ್ಸಂದ್ರಮ್ಮ, ದುರ್ಗಮ್ಮ, ಕುಕ್ಕುಳದಮ್ಮ, ಹೀಗೆ ನಾನಾ ಹೆಸರುಗಳಿಂದ ಕರೆಯುವ ಈ ಗ್ರಾಮ ದೇವತೆ ಈ ನೆಲದ ದೇವತೆಯಾಗಿದೆ. ಈ ನೆಲದ ದೇವತೆಗೆ ಆಡು, ಕುರಿ, ಕೋಳಿ, ಕೋಣನ ಬಲಿ ಕೊಡುವುದು ಪರಂಪರೆಯಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಹೀಗೆ ಗ್ರಾಮ ದೇವತೆಗೆ ಬಲಿ ಕೊಟ್ಟಂಥ ಆಡು, ಕುರಿ, ಕೋಳಿಯ ಮಾಂಸದಿಂದ ಮಾಂಸದ ಅಡುಗೆಯನ್ನು ಮಾಡಿ ತಮ್ಮ ಬಂಧು ಬಳಗ, ನೆಂಟರಿಷ್ಟರು, ಗೆಳೆಯರನ್ನು ಕರೆದು ಅವರಿಗೆ ಹೊಟ್ಟೆ ತುಂಬ ಮಾಂಸದ ಊಟವನ್ನು ಹಾಕಿ ಸಂಭ್ರಮಿಸುವಂಥದ್ದು ಈಗ ಗ್ರಾಮೀಣ ಜನರಲ್ಲಿ ಒಂದು ಪ್ರತಿಷ್ಠೆಯ ವಿಷಯವೂ ಆಗಿಬಿಟ್ಟಿದೆ. ಹೀಗಾಗಿ ಯಾವ್ದಾದ್ರು ಊರಲ್ಲಿ ಗ್ರಾಮ ದೇವತೆ ಮಾರಮ್ಮನ ಹಬ್ಬ ನಡೀತಾ ಇದೆ ಅಂದರೆ ಇಡೀ ಊರಿನಲ್ಲಿ ಮಾಂಸದ ಅಡುಗೆಯ ಸುವಾಸನೆಯಿಂದ ಇಡೀ ಊರು ಘಮ್ ಅಂತಿರ್ತದೆ. ಒಂದು ವಾರ 15 ದಿನಕ್ಕೆ ಮುಂಚೆನೇ ತಮ್ಮ ನೆಂಟರಿಷ್ಟರು, ಬಂಧು ಬಳಗ, ಸ್ನೇಹಿತರನ್ನೆಲ್ಲ ಆಹ್ವಾನಿಸಿರೋದ್ರಿಂದ ಅವರೆಲ್ಲರೂ ಕೂಡ ಅದೇ ದಿನ ಟೂ ವೀಲರಲ್ಲೂ ಫೋರ್ ವೀಲರ್ನಲ್ಲಿ ಜಮಾಯಿಸ್ಬಿಡ್ತಾರೆ. ಹೀಗಾಗಿ ಹಳ್ಳಿಗಳಲ್ಲಿ ಎಂದೂ ಕಾಣದಂತಹ ಟ್ರಾಫಿಕ್ ಸಮಸ್ಯೆ ಅವತ್ತುಂಟಾಗ್ಬಿಡ್ತದೆ. ಗ್ರಾಮೀಣ ಜನರು ಆಷಾಢ ಮಾಸದಲ್ಲೇ ಈ ಮಾರಿ ಹಬ್ಬವನ್ನು ಯಾಕೆ ಆಚರಿಸ್ತಾರಪ್ಪ ಅಂದರೆ, ಈ ಆಷಾಢ ಮಾಸ ಮಳೆಗಾಲದ ಆರಂಭವನ್ನು ಸೂಚಿಸ್ತದೆ. ಈ ಸಮಯದಲ್ಲಿ ಪರಿಸರದಲ್ಲಿ ಸೋಂಕು ಹರಡುವಿಕೆ, ರೋಗ ರುಜಿನಗಳು ಹೆಚ್ಚಾಗುತ್ತವೆ. ಇದನ್ನು ಮಾರಮ್ಮ ತಾಯಿ ನಿವಾರಣೆ ಮಾಡ್ತಾಳೆ ಅನ್ನೋ ಕಾರಣದಿಂದ ಮತ್ತು ಮಳೆ ಬೆಳೆ ಚೆನ್ನಾಗಿ ಆಗ್ತದೆ ಅನ್ನೋ ಕಾರಣದಿಂದ ನಮ್ಮ ಪೂರ್ವಿಕರು ಈ ಮಾರಿ ಹಬ್ಬ ಆಚರಣೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಗ್ರಾಮ ದೇವತೆ ಮಾರಮ್ಮ ಗ್ರಾಮದ ರಕ್ಷಕಿ. ಆಕೆ ಪಾರ್ವತಿಯ ಪ್ರತಿರೂಪ ಅಂತೇಳಿ ಗ್ರಾಮೀಣ ಜನರು ಭಾವಿಸಿದ್ದಾರೆ. ಆಕೆಗೆ ಬಲಿಯನ್ನು ಕೊಟ್ಟರೆ, ಪ್ರಾಣಿ ಬಲಿಯನ್ನು ಕೊಟ್ಟರು ಮಾತ್ರ ಸಂತುಷ್ಟಳಾಗ್ತಾಳೆ, ನಮ್ಮನ್ನು ಕಾಪಾಡ್ತಾಳೆ ಅಂತ ನಂಬಿದ್ದಾರೆ. ಹೀಗಾಗಿ ಬಹುತೇಕ ಕೆಳವರ್ಗದ ಸಮುದಾಯಗಳೇ, ಅಂದರೆ SC, ST, OBC ಸಮುದಾಯಗಳೇ ಈ ಮಾರಮ್ಮನ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಯಾರೀ ಮಾರಮ್ಮ ಅನ್ನುವ ಬಗ್ಗೆ ಸ್ವಾರಸ್ಯಕರವಾದಂತಹ ಜನಪದ ಕಥೆಗಳಿದ್ದಾವೆ. ಈ ಕಥೆಗಳ ಪ್ರಕಾರ ಈ ಮಾರಮ್ಮ ಮೂಲತಃ ಬ್ರಾಹ್ಮಣ ಸಮುದಾಯದ ಹೆಣ್ಣುಮಗಳು. ನರಮನುಷ್ಯಳಾಗಿ ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿದ ಈ ಮಾರಮ್ಮನ ಮೂಲ ಹೆಸರು ಶ್ರೀ ಬಾಲಗೌರಿ ಅಂತ. ಈ ಬಾಲಗೌರಿಯನ್ನು ಮಾದಿಗರ ಹುಡುಗನೊಬ್ಬ, ಅಂದರೆ ಈ ಚಮ್ಮಾರ ಚಪ್ಪಲಿಯನ್ನು ಹೊಲಿಯುವಂತಹ, ಮೆಟ್ಟನ್ನು ಮಾಡುವಂತಹ ಚಮ್ಮಾರ ಸಮುದಾಯದ ಯುವಕನೊಬ್ಬ ಆಕೆಯನ್ನು ಪ್ರೀತಿಸಿ ಮದುವೆ ಆಗ್ತಾನೆ. ತನ್ನ ಜಾತಿಯನ್ನು ಮರೆಮಾಚ್ತಾನೆ, ಅಂದರೆ ತಾನೂ ಕೂಡ ಬ್ರಾಹ್ಮಣ ಅಂತೇಳಿ ಹೇಳ್ಕೊಳ್ತಾನೆ. ಹೇಳ್ಕೊಂಡು ಮದುವೆಯಾಗಿ ಆ ಬಾಲಗೌರಿಯ ಮನೆಯಲ್ಲೇ ಇರ್ತಾನೆ. ಹೀಗಿರಬೇಕಾದ್ರೆ ಒಮ್ಮೆ ಆತನ ತಾಯಿ ಈತನನ್ನು ಹುಡುಕಿಕೊಂಡು ಆ ಊರಿನ ಹೊರಭಾಗಕ್ಕೆ ಬರ್ತಾಳೆ. ಅಲ್ಲಿ ಈ ಯುವಕ ತನ್ನ ತಾಯಿಯನ್ನು ಭೇಟಿಯಾಗಿ ತಾನೇ ನಿನ್ನ ಮಗ ಅಂತ ಹೇಳ್ಕೊಂಡು ತನ್ನ ತಾಯಿಯನ್ನು ಆ ಬ್ರಾಹ್ಮಣರ ಮನೆಗೆ ಕರೆದುಕೊಂಡು ಹೋಗ್ತಾನೆ. ಕರೆದುಕೊಂಡು ಹೋಗುವ ಮುನ್ನ ಮನೆಯಲ್ಲಿ ಬ್ರಾಹ್ಮಣ ರೀತಿಯಲ್ಲೇ ವರ್ತಿಸಬೇಕು ಅಂತಲೂ ಕೂಡ ಹೇಳಿರ್ತಾನೆ. ಆಗ ತಾಯಿ ಮಗ ಮನೆಗೆ ಹೋಗ್ತಾರೆ. ಆತನ ಹೆಂಡತಿ ಬ್ರಾಹ್ಮಣ ಬಾಲಗೌರಿ ಒಳ್ಳೆಯ ಅಡುಗೆಯನ್ನು ಮಾಡಿ ಬಡಿಸ್ತಾಳೆ. ಆ ಅಡುಗೆಯನ್ನು ಊಟ ಮಾಡ್ತಿರ್ಬೇಕಾದ್ರೆ ತನ್ನ ಮಗ ಕೇಳ್ತಾನೆ, ಅಮ್ಮ ಊಟ ಹೇಗಿದೆ ಅಂತ. ಆಗ ಹೇಳ್ತಾನೆ, ತಾಯಿ ಹೇಳ್ತಾಳೆ, ಆಗ ಹೋಗೋ ಮಗ, ಯಾವ್ದನ ದನಿನ ಕಾಲು ಕಡ್ದ ತಿಂದಂಗಾದಿತ್ತೇನ, ಇದು ಯಾತ್ರ ಊಟ ಅಂದುಬಿಡ್ತಾಳೆ. ತಕ್ಷಣ ಆ ಯುವಕನ ಹೆಂಡತಿ ಬ್ರಾಹ್ಮಣ ಬಾಲಗೌರಿಗೆ ಗೊತ್ತಾಗ್ಬಿಡ್ತದೆ, ನನ್ನ ಗಂಡ ನಮ್ಮ ಸಮುದಾಯದವನಲ್ಲ, ಅಂದರೆ ಬ್ರಾಹ್ಮಣನಲ್ಲ ಅಂತೇಳಿ. ಆಗ ಅವಳು ತನ್ನ ಜಾತಿ ಭ್ರಷ್ಟನಾಗಿದ್ದೇನೆ ಅಂತ ಭಾವಿಸಿ ಕೆಂಡ ಕೊಂಡು ಹೋಗ್ತಾಳೆ. ನಿನ್ನನ್ನು ಅಂದರೆ ನೀನು ಕೋಣವಾಗಿ ಹುಟ್ಟು ನಿನ್ನನ್ನು ಬಲಿ ಪಡೀತೀನಿ ಅಂತೇಳಿ ಕೆಂಡ ಕಂಡವಾಗಿ ದೇವತೆಯಾಗಿ ಮಾರಮ್ಮನಾಗ್ತಾಳೆ. ಅದೇ ರೀತಿ ಇವತ್ತು ಈ ಮಾದಿಗ ಸಮುದಾಯದ ಯುವಕನನ್ನೇ ಕೋಣದ ರೂಪದಲ್ಲಿ ಬಲಿ ಕೊಡಲಾಗ್ತದೆ ಅಂತೇಳಿ ಜನಪದ ಕತೆ ಹೇಳ್ತದೆ. ಬಹುತೇಕ ತಳ ಸಮುದಾಯಗಳೇ ಆರಾಧಿಸುವಂತಹ ಈ ಮಾರಮ್ಮ ಈ ಜನಪದ ಕಥೆಯಲ್ಲಿ ತಳ ಸಮುದಾಯದ ವಿರೋಧಿಯೇ ಆಗಿರುವಂಥದ್ದು ಈ ಕಥೆಯ ವಿರೋಧಾಭಾಸವಾಗಿದೆ. ಈಗ ಹೇಳಿದ ಕಥೆಗಿಂತ ಸ್ವಲ್ಪ ಭಿನ್ನವಾದಂತಹ, ಡಿಫ್ರೆಂಟ್ ಆದಂತಹ ಮತ್ತೊಂದು ಸ್ವಾರಸ್ಯಕರವಾದಂತಹ ಜನಪದ ಕಥೆ ಈ ಮಾರಮ್ಮನ ಜನನದ ಬಗ್ಗೆ ಇದೆ. ಅದನ್ನು ಕೂಡ ಹೇಳ್ಬಿಡ್ತೀನಿ ಕೇಳಿ. ಅದರಲ್ಲಿ ವಿಶೇಷ ಏನಂದರೆ, ಈ ಮಾರಮ್ಮ ತನ್ನ ಮಗನ ಜೊತೆಯೇ ಕಾಮದಾಟವನ್ನು ಆಡುವಂತಹ ವಿಶೇಷತೆ, ಸ್ವಾರಸ್ಯ ಅದರಲ್ಲಿದೆ. ಈಗ ಹೇಳುವಂತಹ ಕಥೆಯಲ್ಲೂ ಕೂಡ ಈ ಮಾರಮ್ಮ ನರಮನುಷ್ಯಳಾಗಿ ಬ್ರಾಹ್ಮಣ ಸಮುದಾಯದ ಒಬ್ಬ ಹೆಣ್ಣುಮಗಳಾಗಿರ್ತಾಳೆ. ಆ ಹೆಣ್ಣುಮಗಳು ಈ ತಳ ಸಮುದಾಯದ ಈ ಚಪ್ಪಲಿಯನ್ನು ಹೊಲಿಯುವಂತಹ ಸಮುದಾಯದವರನ್ನು ಪ್ರೀತಿಸಿ ಮದುವೆಯಾಗಿರ್ತಾಳೆ. ಹೀಗಿರಬೇಕಾದ್ರೆ ಆಕೆಗೆ ಒಂದು ಮಗು ಕೂಡ ಆಗ್ತದೆ, ಅದು ಗಂಡು ಮಗು. ಆ ಮಗು, ಆ ಹುಡುಗ ತನ್ನ ಮನೆಯ ಹಿತ್ತಲಿನಲ್ಲಿ ಇದ್ದಂತಹ ಬಾಳೆ ಗಿಡದಿಂದ ಬಾಳೆ ಪಟ್ಟೆಯನ್ನು ತೆಗೆದು ಚಪ್ಪಲಿಯನ್ನು ಹೊಲಿತಿರ್ತಾನೆ. ಇದನ್ನು ನೋಡಿ ಆಕೆಗೆ ಆಶ್ಚರ್ಯ ಆಗ್ತದೆ, ಅಸಹ್ಯ ಆಗ್ತದೆ. ಒಂದು ರೀತಿ ಜಿಗುಪ್ಸೆಯಿಂದ ಈ ಮಗನ್ನ ಕೇಳ್ತಾಳೆ, ಯಾಕೆ ಆ ರೀತಿ ಚಪ್ಪಲಿಯನ್ನು ಹೊಲಿತಾ ಇದ್ದೀಯಾ ಅಂತ. ಅದಕ್ಕೆ ಆ ಮಗ ಹೇಳ್ತಾನೆ, ಇಲ್ಲಮ್ಮ, ನಮ್ಮಪ್ಪ ಮಾಡುವ ಕಸುಬು ಇದಾಗಿದೆ, ನಾನು ಅದನ್ನು ಮಾಡ್ತಾ ಇದ್ದೀನಿ ಅಂತ. ಆಗ ನಾನು ಮದುವೆಯಾಗಿದ್ದು ಅನ್ಯ ಜಾತಿಯ ತಳ ಸಮುದಾಯದ ಮಾದಿಗ ಸಮುದಾಯದ ಯುವಕನನ್ನು ಅಂತ ಹೇಳಿ ಅರ್ಥವಾಗ್ಬಿಡ್ತದೆ. ಆಗ ಸಿಟ್ಟಿನಿಂದ ಮಗನನ್ನು ಅಟ್ಟಿಸ್ಕೊಂಡು ಹೋಗ್ತಾಳೆ. ಮಗ ಅವಳ ರೌದ್ರ ರೂಪವನ್ನು ಕಂಡು ಎದರಿ ಓಡಿ ಹೋಗ್ತಾನೆ. ಈ ಓಡೋಗ್ತಿರ್ಬೇಕಾದ್ರೆ ಇವಳಿಗೆ ಅವನನ್ನು ಹಿಡಿಲಿಕ್ಕಾಗಲ್ಲ, ಆದರೆ ಅವನು ಸಿಕ್ತಿಲ್ವಲ್ಲ ಅನ್ನುವ ಸಿಟ್ಟಿನಿಂದ ಒಂದು ದೊಡ್ಡ ಕಲ್ಲನ್ನು ತೆಗೆದು ಅವನ ತಲೆ ಬುರುಡೆಗೆ ಹೊಡಿತಾಳೆ. ಆಗ ತಲೆ ಬುರುಡೆ ಜಜ್ಜಿ ರಕ್ತ ಸೋರ್ತಿರ್ತದೆ. ಆದರೂ ಕೂಡ ತಾನು ತಾಯಿಯ ಕೈಗೆ ಸಿಕ್ಕಿರೆ ಎಲ್ಲಿ ಬಲಿಯಾಗ್ತೀನೋ ಅಂತೇಳಿ ತಪ್ಪಿಸ್ಕೊಂಡು ಓಡೋಗ್ಬಿಡ್ತಾನೆ. ಹೀಗೆ ಇವಳು ಹಿಂದೆ ಓಡಿ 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 ತನ್ನ ಗಂಡನನ್ನು ಹುಡುಕಿಕೊಂಡು ಹೋಗ್ತಾಳೆ. ಅವಳು ಇವಳು ಬರ್ತಿರುವಂತಹ ರೌದ್ರ ರೂಪವನ್ನು, ಕಣ್ಣಿನಲ್ಲಿರುವಂತಹ ಕೆಂಡದ ಉಂಡೆಯಂತ ತಲೆ ಕೂದಲು ಕೆದರಿರೋದನ್ನು ನೋಡಿ ಇವಳು ನನ್ನನ್ನು ಇವತ್ತು ಬಿಡೋದಿಲ್ಲ, ನನ್ನನ್ನು ಬಲಿ ತಗೊಂಡ್ಬಿಡ್ತಾಳೆ ಎನ್ನುವ ಭಯ ಬಿದ್ದು ಆ ಗಂಡ ಕೂಡ ಓಡಿ ಹೋಗಿ ಕೋಣದ ಒಂದು ಹೊಟ್ಟೆ ಒಳಗಡೆ ಸೇರ್ಕೊಂಡ್ಬಿಡ್ತಾನೆ. ಹೀಗಾದಾಗ ತನ್ನ ಮಗ ಗಂಡ ಇಬ್ಬರು ತನ್ನಿಂದ ತಪ್ಪಿಸ್ಕೊಂಡು ಹೋದ್ರಲ್ಲ ಅನ್ನುವ ಹತಾಶೆಯಿಂದ, ಜಿಗುಪ್ಸೆಯಿಂದ, ತಾನು ಅನ್ಯ ಜಾತಿಯನ್ನು ಮದುವೆ ಆದೆ ಎನ್ನುವ ಪಶ್ಚಾತ್ತಾಪದಿಂದ ಇವಳು ಮತ್ತೆ ತಾನು ವಾಸ ಮಾಡ್ತಿದ್ದಂಥ ಮನೆಗೂ ಹಿಂದಿರುಗಲಿಕ್ಕಾಗಲ್ಲ, ಮತ್ತೆ ತನ್ನ ತವ್ರ ಮನೆಗೂ ಹೋಗ್ಲಿಕ್ಕಾಗಲ್ಲ. ಬೇರೊಂದು ಪ್ರದೇಶದಲ್ಲಿ ವಾಸವನ್ನು ಮಾಡಿಕೊಂಡು ಕೆಲವೊಂದಷ್ಟು ವರ್ಷ ಇರ್ತಾಳೆ. ಹೀಗಿರಬೇಕಾದ್ರೆ ಒಂದು ದಿನ ಒಬ್ಬ ಮುತ್ತು ರತ್ನ ವಜ್ರ ವೈಡೂರ್ಯದ ವ್ಯಾಪಾರವನ್ನು ಮಾಡಿಕೊಂಡು ಆ ಗ್ರಾಮಕ್ಕೆ ಬರ್ತಾನೆ. ಆತ ಬಂದಂಥ ಯುವಕನನ್ನು ನೋಡಿ ಈಕೆಗೆ ಏನೋ ಒಂದು ರೀತಿಯ ಸಂಬಂಧದ ಇದು ಕಾಡ್ತದೆ. ಹೀಗೆ ಕಾಡಿದಾಗ ಆಕೆ ಇಷ್ಟು ವರ್ಷಗಳ ಕಾಲ ತನ್ನ ಗಂಡ ಇಲ್ಲದೆ ತಾನು ಅದುಮಿಟ್ಟಂತಹ ಕಾಮದ ಭಾವನೆಗಳು ಕೂಡ ಆಕೆಯಲ್ಲಿ ಕೆರಳುತ್ತವೆ. ಈ ಕಾಮ ಕುತೂಹಲ ಕೆರಳಿದ್ರಿಂದ ಆಕೆ ಆ ವ್ಯಾಪಾರಿಯನ್ನು ಕರೆದು ತನ್ನ ಮನೆಗೆ ಆ ವಸ್ತುಗಳನ್ನು ಕೊಳ್ಳುವ ರೀತಿಯಲ್ಲಿ ಮಾತುಗಳನ್ನು ಆಡ್ತಾ ಸಂಜೆವರೆಗೂ ಟೈಮನ್ನು ಪಾಸ್ ಮಾಡಿಬಿಡ್ತಾಳೆ. ರಾತ್ರಿ ಆಗ್ತದೆ. ಆಗ ವ್ಯಾಪಾರಿಗೆ ಹೇಳ್ತಾಳೆ, ನೋಡು ಈಗ ರಾತ್ರಿನಲ್ಲಿ ಎಲ್ಲೂ ಹೋಗಬೇಡ, ನಮ್ಮ ಮನೆಯಲ್ಲೇ ಮಲಕೋ ಅಂತೇಳಿ. ಹೀಗೆ ಮಲಗಿದಾಗ ಇಬ್ಬರು ಕಾಮದ ಆಟವನ್ನು ಆಡ್ತಾರೆ. ಈಕೆ ಆತನ ಜೊತೆ ದೈಹಿಕ ಸಂಬಂಧವನ್ನು ಮಾಡ್ತಾಳೆ. ಈಗ ಮಾಡಿ ಬೆಳಗ್ಗೆ ಎದ್ದಾಗ ಆತನಿಗೆ ಮೈಯುಜ್ಜಿ ತಲೆಯನ್ನು ಉಜ್ಜಿ ಸ್ನಾನವನ್ನು ಮಾಡಿಸ್ತಾಳೆ. ಹೀಗೆ ಸ್ನಾನವನ್ನು ಮಾಡಿಸ್ತಿರ್ಬೇಕಾದ್ರೆ ಆತನ ತಲೆಬುರುಡೆಯಲ್ಲಿ ಕೂದಲು ಬೆಳೆಯದೆ ಗಾಯವಾಗಿದ್ದಂತಹ, ಅಂದರೆ ಅದರ ಗುರುತು ಇವಳಿಗೆ ಗೊತ್ತಾಗ್ತದೆ. ಗೊತ್ತಾದಾಗ ಯಾಕೆ ಹೀಗೆ ಅಂತೇಳಿ ಕೇಳ್ತಾಳೆ. ಆಗ ಆತ ನಡೆದ ಕಥೆಯನ್ನು, ತನ್ನ ತಾಯಿ ತನ್ನ ಕಲ್ಲಿನಿಂದ ಎಸೆದು ಜಜ್ಜಿದ್ರಿಂದ ಈ ರೀತಿ ಆಗಿದೆ ಅಂತ ಸತ್ಯ ಕಥೆಯನ್ನು ಹೇಳ್ತಾಳೆ. ಇವಳಿಗೂ ತಕ್ಷಣ ಅರಿವಾಗ್ತದೆ, ನಾನು ಈಗ ನನ್ನ ದೈಹಿಕ ಸಂಬಂಧವನ್ನು, ಕಾಮದಾಟವನ್ನು ಆಡಿದ್ದು ನನ್ನ ಮಗನ ಜೊತೆ ಅಂತ. ಆಗ ಅವಳಿಗೆ ಪಶ್ಚಾತ್ತಾಪ ಕಾಡಿ ಜಿಗುಪ್ಸೆ ಭಾವನೆಯಿಂದ ಆತ್ಮಹತ್ಯೆಯನ್ನು ಮಾಡಿಕೊಳ್ತಾಳೆ. ಮತ್ತು ನಾನು ಮುಂದೆ ಮಾರಮ್ಮನಾಗಿ ಹುಟ್ಟಬೇಕು, ನನಗೆ ಆ ಕೋಣದಲ್ಲಿ ಒಕ್ಕಂತಹ ಆ ನನ್ನ ಗಂಡನ ಬಲಿಯನ್ನು ಕೋಣದ ರೂಪದಲ್ಲಿ ನನಗೆ ಬಲಿಯನ್ನು ಕೊಡಬೇಕು ಅಂತೇಳಿ ಶಾಪವನ್ನು ಕೊಡ್ತಾಳೆ. ಹೀಗಾಗಿ ಮಾರಮ್ಮ ಈ ರೀತಿ ಕೂಡ ಈ ಜನಪದ ಕಥೆಯಲ್ಲಿ ಅಭಿವ್ಯಕ್ತಿಗಳಾಗಿದ್ದಾಳೆ. ಈ ಮಾರಮ್ಮನ ಹಬ್ಬದ ಆಚರಣೆ, ಈ ಮಾರಮ್ಮನ ಕುರಿತಂತಹ ಈ ಸ್ವಾರಸ್ಯಕರ ಜನಪದ ಕಥೆಗಳು ನಿಮ್ಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ರಿಗೂ ನಮಸ್ತೆ, ನಮಸ್ತೆ, ನಮಸ್ತೆ.